ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ಇವತ್ತು ನಾನು ತೋರಿಸ್ತಾ ಇರೋ ಪ್ರಾಡಕ್ಟು ಸ್ನೇಹಿತರೆ, ಎಲ್ಲರಿಗೂ ಉಪಯೋಗ ಅಂತ ಪ್ರಾಡಕ್ಟು. ದಯವಿಟ್ಟು ಈ ವಿಡಿಯೋನ ಸೇವ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಎಲ್ಲರಿಗೂ ಅವಶ್ಯಕತೆ ಇರುತ್ತೆ ಸ್ನೇಹಿತರೆ. ಬಂದು ಈ ಒಲೆ ಬಂದು ಸೌದೆ ಒಲೆ, ಆರೋಗ್ಯಕ್ಕೆ ತುಂಬಾ ಅನುಕೂಲ ಇರುವಂಥ ಸೌದೆ ಒಲೆ ಸ್ನೇಹಿತರೆ. ಇದಕ್ಕೆ ಮೋಟ್ರ್ ಫಿಕ್ಸ್ ಮಾಡಿರ್ತಾರೆ, ಗಾಳಿ ಗ್ಯಾಸ್ ಥರನೇ ಉರಿತದೆ ಸ್ನೇಹಿತರೆ. ಈ ಥರ ಪ್ರಾಡಕ್ಟ್ಗಳನ್ನ ಎಲ್ಲರೂ ಶೇರ್ ಮಾಡಿ, ಎಲ್ಲರಿಗೂ ಗೊತ್ತಾಗಲಿ. ಗ್ಯಾಸ್ ಏನಾದ್ರು ಖಾಲಿ ಇದ್ದಾಗ ಎಮರ್ಜೆನ್ಸಿಗೆ ಇಂಥ ಸೌದೆ ಒಲೆ ಅವಶ್ಯಕತೆ ಬರುತ್ತೆ ಸ್ನೇಹಿತರೆ. ಇದರಿಂದ ಊಟ ಮಾಡಿದ್ರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದಾಗಿರುತ್ತೆ. ಇದನ್ನು ಶೇರ್ ಮಾಡಿ ಸ್ನೇಹಿತರೆ ಆದಷ್ಟು ಜನ.
ಅಣ್ಣ, 2 ಅವರ್ ಚಾರ್ಜ್ ಮಾಡಿದ್ರೆ ಒಂದು ವಾರ ಅಡುಗೆ ಮಾಡ್ಕೋಬೋದು ಇದರಿಂದ. ಇದರಿಂದ.
ಈಗ ಯಾರು ನಿನಗೆ ಬೇಕಂತ ಕಾಲ್ ಮಾಡಿದ್ರೆ ತಂದು ಕೊಡ್ತಾ, ಪಾರ್ಸಲ್ ಕಳಿಸ್ತೀರಾ? ನಿಮ್ಮ ನಂಬರ್ ಹೇಳಿ.
7406248020. ಕಾಲ್ ಮಾಡಿದ್ರೆ ಕಳಿಸ್ತೀನಿ.
ಯಾವ ಕಡೆ ಎಲ್ಲೆಲ್ಲಿ ಬೇಕಾದ್ರೆ ಕಳಿಸ್ತೀಯಾ?
ಅಣ್ಣ, ಇಲ್ಲಿ ಸುತ್ತಮುತ್ತ, ಕೊರಟಗೆರೆ ಸುತ್ತಮುತ್ತ ಯಾವ್ಯಾವ ಹಳ್ಳಿ ಇದೆ, ಅಲ್ಲೆಲ್ಲ ಕೊಡ್ತೀನಿ.
ಅಲ್ಲಪ್ಪ, ಈಗ ನೀನು ಮೈಸೂರು ಅಂತೀಯಲ್ವಾ?
ಮೈಸೂರಲ್ಲಿಂದ ಬೇಕಾದ್ರೆ ಎಲ್ಲಾದ್ರೂ ಕಳಿಸ್ತೀನಿ.
ಅದಕ್ಕೆ ಎಷ್ಟೋ ಚಾರ್ಜ್ ಮಾಡ್ತೀರಾ?
ಎಕ್ಸ್ಟ್ರಾ ಚಾರ್ಜ್ ಇರುತ್ತಣ್ಣ, ಆ ಚಾರ್ಜ್ ಕೊಡೋ ಸಾಕು.
ಒಲೆ ರೇಟ್ ಎಷ್ಟು ಹೇಳ್ತೀಯಾ?
ಅಣ್ಣ, 2.5 ಹೇಳ್ತೀನಿ, ಫೈನಲ್ 2000ಕ್ಕೆ ಕೊಡ್ತೀನಿ.
ನಿಮ್ಮ ಹೆಸರೇನು?
ನನ್ನ ಹೆಸರು ಸುದೀಪ ಅಂತ.